Hello hi friends, welcome to Av Kannadiga channels. ಇವತ್ತಿನ ಬಿಗ್ ಬಾಸಲ್ಲಿ ನೀವು ನೋಡೋದಾದರೆ ಬಿಗ್ ಬಾಸಲ್ಲಿ ಹರಾಜು ನಡೀತಾ ಇದೆ. ಸೊ ಹರಾಜು ನಡೆಸ್ತಾ ಇರೋರು ಬಂದು ಒಂದು bhavya gowda ಅವರು ಮತ್ತು ಶೋಭಾ ಶೆಟ್ಟಿ ಅವರು. ಸೊ ಶೋಭಾ ಶೆಟ್ಟಿ ಅವರು ಕೂಡ ಬಿಟ್ಟನ್ನು ಜಾಸ್ತಿನೇ ಮಾಡ್ತಾ ಹೋಗ್ತಾರೆ, ಹಾಗೆ ಭವ್ಯ ಅವರು ಕೂಡ ಬಿಟ್ಟನ್ನು ಜಾಸ್ತಿ ಮಾಡ್ತಾ ಹೋಗ್ತಾರೆ. ಬಟ್ ಈ ಬಿಟ್ಟಲ್ಲಿ ಯಾರು ಹೈಯೆಸ್ಟ್ ಆಗಿ ಸೇಲ್ ಆಗಿದ್ದಾರೆ ಅಂತ ತಿಳ್ಕೋಬೇಕು ಅಂತಂದರೆ ಇವತ್ತಿನ ಎಪಿಸೋಡ್ ನೋಡಬೇಕು. ಸೊ ಈ ಬಿಟ್ಟಿನಲ್ಲಿ ಹೈಯೆಸ್ಟ್ ಸೇಲ್ ಆಗಿರೋರು ಬಂದು ನಮ್ಮ ಶಿಶಿರ್ ಅವರು. ಶಿಶಿರ್ ಅವರು ನೆಕ್ಸ್ಟ್ ಟೀಮ್ಗೆ ಯಾವ ರೀತಿ ಸಪೋರ್ಟ್ ಆಗಿ ಇರ್ತಾರೆ, ಯಾವ ಥರ ಟೀಮ್ನ ಮುನ್ನಡೆಸ್ಕೊಂಡು ಹೋಗ್ತಾರೆ ಅನ್ನೋದನ್ನ ನಾವು ಈ ವಾರದ ಸಂಚಿಕೆಯಲ್ಲಿ ನೋಡ್ಬೋದು. ಯಾಕೆ ಅಂದರೆ ಇನ್ನು ಎರಡು ದಿನದಲ್ಲಿ ಆಲ್ರೆಡಿ ಶನಿವಾರ ಬರುತ್ತೆ. ಸೊ ಶನಿವಾರದ ಆಟದ ಒಳಗಡೆ ಇವರು ಯಾವ ರೀತಿ ತಮ್ಮ ಟೀಮನ್ನು ಮುಂದೆ ನಡೆಸ್ತಾರೆ, ಟೀಮಿಗೆ ಎಷ್ಟು ಸಪೋರ್ಟಿವ್ ಆಗಿ ವರ್ಕ್ ಮಾಡ್ತಾರೆ ಅನ್ನೋದನ್ನ ನಾವಿಲ್ಲಿ ನೋಡಬೇಕಾಗತ್ತೆ. ಶೋಭಾ ಶೆಟ್ಟಿಯವರು ಕೂಡ ಬಿಟ್ಟಿಂಗಲ್ಲಿ ಆಲ್ಮೋಸ್ಟ್ ತೌಸಂಡ್ ಏಯ್ಟ್ ಹಂಡ್ರೆಡ್ವರೆಗೂ ತೊಗೊಂಡು ಹೋಗ್ತಾರೆ. ಆದರೆ bhavya gowda ಅವರು ಟೂ ತೌಸಂಡ್ವರೆಗೂ ಬಿಟ್ಟು ಮಾಡಿ ಶಿಶಿರ್ನವ್ರನ್ನ ಅವರ ಟೀಮ್ಗೆ ತಗೊಳ್ತಾರೆ. ಸೊ ಬೆಟ್ಟಿಂಗಲ್ಲಿ ಯಾರು ಹೈಯೆಸ್ಟಾಗಿ ಚೇಸ್ ಮಾಡಿದ್ರು, ಯಾರು ಹೈಯೆಸ್ಟಾಗಿ ಸೇಲ್ ಆದರು ಅನ್ನೋದನ್ನು ಈ ಎಪಿಸೋಡಿನಲ್ಲಿ, ಇವತ್ತಿನ ಎಪಿಸೋಡಿನಲ್ಲಿ ನಾವು ನೋಡಬೇಕಾಗತ್ತೆ. ಸೊ ನಿಮ್ಮ ಅನಿಸಿಕೆಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಮತ್ತು ನಿಮ್ಮ ಫೇವ್ರೇಟ್ ಆಟಗಾರ ಯಾರು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹೀಗೆ ನಮ್ಮ ಚಾನಲ್ನ ವಾಚ್ ಮಾಡ್ತಾ ಇರಿ. ಯಾರ್ಯಾರು ಮೊದಲನೇ ಸಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you friends.